ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಎಲ್ರಿಗೂ ನಮಸ್ಕಾರ. ಮಾಘ ನವರಾತ್ರಿಯ ಒಂಬತ್ತನೇ ದಿನ ಮಾತಂಗಿ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ದಶಮಹಾವಿದ್ಯೆಯ ಒಂಬತ್ತನೇ ದೇವಿಯಾಗಿರ್ತಕ್ಕಂತಹ ಮಾತಂಗಿ ಸರಸ್ವತಿಯ ತಾಂತ್ರಿಕ ರೂಪವಾಗಿದ್ದಾಳೆ. ಇದು ಹೇಗೆ ಅಂತಂದರೆ, ಸುಮಾರು ಮಾತಂಗ ಮುನಿಗಳು ರಾಮಾಯಣದ ಕಾಲದಲ್ಲಿ ಆಗ ಕದಂಬ ವನದಲ್ಲಿ ಕಠಿಣವಾದ ತಪಸ್ಸು ಮಾಡಿದ್ರು. ಪಾರ್ವತಿ ಮೆಚ್ಚಿ ಅವರ ಕಣ್ಣುಗಳಿಂದ ದಿವ್ಯ ಪ್ರಕಾಶವಾಗಿ ಹೊರಹೊಮ್ಮಿದ್ಲು. ಹಾಗಾಗಿ ಅವಳು ಮಾತಂಗ ಮುನಿಯ ಮಗಳಾಗಿ ಅವಳನ್ನು ಮಾತಂಗಿ ಅಂತ ಕರೀತಾರೆ ಅಂತ ಒಂದು ಕಥೆ ಇದೆ. ಏನು ಕಥೆ ಅಂತಂದರೆ, ರಾಮಾಯಣ ಕಾಲದಲ್ಲಿ ಅಂದರೆ ತ್ರೇತಾಯುಗದಲ್ಲಿ ಮತಂಗ ಮಹರ್ಷಿಗಳಿದ್ದರು. ಅವರ ನೆನಪಿಗಾಗಿ ಹಂಪೆಯಲ್ಲಿ ಮತಂಗ ಪರ್ವತ ಇತ್ತು. ಅವರು ಕಪ್ಪು ಬಣ್ಣ, ತುಂಬ ಕಪ್ಪಿದ್ರು. ಹಿಮವಂತ ಬೆಳ್ಳಗಿದ್ದ ಅಲ್ವಾ, ಹಾಗಾಗಿ ಅವರನ್ನು ಭೇಟಿ ಮಾಡಿದಾಗ ಎಷ್ಟೊಂದು ಕಪ್ಪಿದಾರಲ್ಲ ಅಂತ ಅಪಹಾಸ್ಯ ಮಾಡಿಬಿಟ್ಟ. ಸರಿ, ಹಿಮವಂತ ಮಕ್ಕಳಿಲ್ಲದ ಮಾತಂಗಿಯೊಂದಿಗೆ ಹೆಮ್ಮೆಯಿಂದ ನನ್ನ ಮಗಳು ಹೈಮಾವತಿ, ಅವಳೆಷ್ಟು ಬೆಳ್ಳಗಿದ್ದಾಳೆ ಗೊತ್ತಾ ಅಂತ ಅವ್ರ ಬಗ್ಗೆ ಎಲ್ಲ ಹೇಳ್ಕೊಂಡ್ಬಿಟ್ಟ. ಅದು ಅವಮಾನ ಅಂತ ಇವ್ರಿಗೆ ಮಾತಂಗ ಮಹರ್ಷಿಗಳಿಗೆ ಅನಿಸ್ತು. ಅದಕ್ಕೆ ಅವರಂದರು, ಇಷ್ಟೊಂದು ಅವಮಾನ, ನಂಗೆ ಮಕ್ಕಳು ಬೇರೆ ಇಲ್ಲ, ನನಗೆ ಕಪ್ಪು ಅಂತ ಹೀಯಾಳಿಸ್ತಾನೆ ಅಂಥೇಳಿ ಅವರು ಏನು ಮಾಡ್ತಾರೆ, ತಪಸ್ಸು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪಾರ್ವತಿಯನ್ನೇ ಕುರಿತು ತಪಸ್ಸು ಮಾಡ್ತಾರೆ. ಮತ್ತು ನನಗೆ ಮಗು ಬೇಕು ಅಂತ ದೇವಿ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿದಾಗ ಆ ಪಾರ್ವತಿ ಸಂತೋಷಗೊಂಡು ಅವರಿಗೆ ವರ ನೀಡ್ತಾಳೆ, ನಾನು ನಿಮ್ಗೆ ವರ ಕೊಡ್ತೀನಿ ಅಂತ. ಅವ್ರಿಗೆ ಅವಂದೇನು ವರದ ಪ್ರಕಾರ ಹಿಮಾಲಯ ತಾನೇ ಅವರನ್ನು ಅವಮಾನ ಮಾಡಿದ್ದು ಹಿಮವಂತ. ಅದಕ್ಕೋಸ್ಕರ ಅವನು ಒಂದು ಇದಾಗಬೇಕು ಅಂದರೆ ಸಾರಿ ಕೇಳಬೇಕು, ಆ ಥರ. ಅದಾಗತ್ತಾ? ಆಗಲ್ಲ. ಅದಕ್ಕೆ ಅವಳೇನು ಮಾಡ್ತಾಳೆ, ನೋಡು ಅದು ಆಗದಿದ್ದ ವಿಷಯ, ಅದಕ್ಕೋಸ್ಕರ ನೀನು ಅಂದರೆ ಇನ್ನು ಈಗ ಮತಂಗ ಮಹರ್ಷಿಗಳು ಅದಾಗಲ್ಲ ಅಂತ ಸಾಧ್ಯ ಇಲ್ಲ ಅಂತ ಅಮ್ಮ ಹೇಳಿದ ಮೇಲೆ ಅವನೇನು ಮಾಡ್ತಾರೆ, ಮತಂಗ ಮಹರ್ಷಿಗಳು ಹೇಳ್ತಾರೆ, ನೀನೇ ನನ್ನ ಮಗಳ ಹುಟ್ಟಬೇಕು ಅಂತ ವರ ಕೇಳ್ತಾರೆ ಪಾರ್ವತಿನ. ಅದರಂತೆ ಅವಳೇನು ಮಾಡ್ತಾಳೆ, ಮತಂಗ ಮಹರ್ಷಿಗಳ ಮಗಳಾಗಿ ಜನಿಸ್ತಾಳೆ, ಮಾತಂಗಿ ಅಂತ ಅನ್ನಿಸ್ಕೋತಾಳೆ ಅಂತ ಕಥೆ ಇದೆ. ಆ ಮತಂಗ ಮುನಿಗಳೇ ಶಬರಿಗೆ ರಾಮ ಬರ್ತಾನೆ, ಹಾಗಾಗಿ ನೀನು ಅವನು ಬಂದಾಗ ಸತ್ಕಾರ ಮಾಡಬೇಕು ಅಂತ ಹೇಳಿ ಹೋಗೋದು. ರಾಮನ ಪಾಪನ ಮೀಟ್ ಮಾಡಲಿಕ್ಕಾಗಲಿಲ್ಲ ಮತಂಗ ಮುನಿಗಳಿಗೆ. ಆದರೆ ಶಬರಿ ರಾಮನನ್ನು ಕಂಡು ಭಕ್ತಿಯನ್ನು ಮೆರೆದ್ಲು. ಹೀಗೆ ಮಾತಂಗಿ ಅವತಾರ ಆಯಿತು. ಇವಳು ಕಲೆ, ಜ್ಞಾನ, ಸಂಗೀತ ಮತ್ತು ಮಾತಿನ ಅಧಿದೇವತೆ. ಇವಳು ಹಸಿರು ಬಣ್ಣ, ಅವಳದು ಮೈ ಬಣ್ಣ ಹಸಿರು, ಹಣೆ ಮೇಲೆ ಅರ್ಧ ಚಂದ್ರ ಇದೆ, ವೀಣೆಯನ್ನು ನುಡಿಸ್ತಾಳೆ, ಕೆಂಪು ಬಟ್ಟೆಯನ್ನು ಧರಿಸಿದ್ದಾಳೆ, ಮತ್ತು ಗಿಳಿಗಳು, ಸುತ್ತ ಗಿಳಿಗಳಿವೆ. ಆಕೆಯನ್ನು ರಾಜಮಾತಂಗಿ ಅಂತ ಕೂಡ ಕರೀತಾರೆ. ಶಿವನ ಮೂಲ ಶಕ್ತಿಯವಳು, ತ್ರಿಪುರ ಸುಂದರಿಯ ಸಲಹೆಗಾರ್ತಿ ಅಂತ ಇವಳನ್ನು ಹೇಳ್ತಾರೆ. ಮಾತಂಗಿ ದೇವಿಯನ್ನು ಸಂಗೀತ, ಕಲೆ ಮತ್ತು ಭಾಷಣದ ಶಕ್ತಿಯನ್ನು ಪಡೆಯಲಿಕ್ಕೆ ಆರಾಧನೆ ಮಾಡಲಾಗುತ್ತೆ. ಹೀಗೆ ಮತ್ತು ಇನ್ನೊಂದು, ನಾವು ಈ ಮಾತಂಗಿ ಮುನಿಯ ಬಗ್ಗೆ ನೋಡಬಹುದು ಅಂತಂದರೆ, ಮಧುರೈನಲ್ಲಿ ಮೀನಾಕ್ಷಿ ಇದ್ದಾಳಲ್ಲ, ಅವಳು ಮಾತಂಗಿನೇ ಅಂತ ಹೇಳಲಾಗುತ್ತೆ. ಹೇಗಿದ್ದಾಳಪ್ಪ ಮಾತಂಗಿ ಅಂದರೆ, ಪಚ್ಚೆ ಹಸಿರು ಬಣ್ಣ, ಮತ್ತು ಸಿಂಹಾಸನದ ಮೇಲೆ ಅಥವಾ ಕಮಲದ ಮೇಲೆ ಕೂತ್ಕೊಂಡಿದ್ದಾಳೆ. ಮಾತು, ಸೃಜನಶೀಲತೆ ಮತ್ತು ಇಂದ್ರಿಯ ಪ್ರಜ್ಞೆಯನ್ನು ಪ್ರತಿಬಿಂಬಿಸ್ತಕ್ಕಂತಹ ಗಿಳಿಗಳು ಅವಳ ಸುತ್ತುವರೆದಿರ್ತಕ್ಕಂಥ, ಅವಳ ಪ್ರಕೃತಿಯಿಂದ ಸುತ್ತುವರೆದಿರ್ತಕ್ಕಂಥದ್ದು. ಅವಳು ಸರಸ್ವತಿಯ ರೀತಿಯ ವೀಣೆಯನ್ನು ನುಡಿಸ್ತಕ್ಕಂಥದ್ದು, ಆ ಭಂಗಿಯಲ್ಲಿ ಇದ್ದಾಳೆ. ಅವಳು ಕೆಂಪು ಸೀರೆ ಅಥವಾ ಹಸಿರು ಅಥವಾ ನೀಲಿ ಬಣ್ಣದ ಸೀರೆಯನ್ನು ಧರಿಸಿರ್ತಾಳೆ. ನೈಸರ್ಗಿಕ ಆಭರಣಗಳಿಂದ ಅವಳು ಅಲಂಕಾರಗೊಂಡಿರ್ತಾಳೆ. ಅಂದರೆ ಈ ಗೋಲ್ಡು, ಸಿಲ್ವರು ಅದೆಲ್ಲ ಹಾಕೊಳ್ಳೋದಿಲ್ಲ, ನೈಸರ್ಗಿಕ ಆಭರಣಗಳು. ಇವಳಿಗೆ ಕಲಾವಿದರು, ಸಂಗೀತಗಾರರು ಅಥವಾ ಬರಹಗಾರರು ಅವರು ಇವಳನ್ನು ಸಿದ್ಧಿಸ್ಕೋತಾರೆ. ಅಂದರೆ ಅವರು ಒಂದು ಇಂಪ್ರೂವ್ ಆಗೋಕ್ಕೆ ಮಾತಂಗಿಯ ಆರಾಧನೆಯನ್ನು ಮಾಡ್ತಾರೆ. ಈ ಏನೇನಿದೆ ಇವೆಲ್ಲ ತಂತ್ರಶಾಸ್ತ್ರಕ್ಕೆ ತುಂಬ, ಈ ದಶಮಹಾವಿದ್ಯೆಗಳು ತಂತ್ರಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದವು. ಶಂಕರಾಚಾರ್ಯರು ಎಲ್ಲವನ್ನ ಸೌಮ್ಯಾಕ್ಷರಗಳಲ್ಲಿ ಮಾಡಿರೋದ್ರಿಂದ ಈ ಎಲ್ಲ ದೇವಿಯರ ಏನು ಉಗ್ರ ರೂಪವನ್ನು ಬಿಟ್ಟು ಸೌಮ್ಯ ರೂಪವನ್ನು ನಾವು ಆರಾಧನೆ ಮಾಡೋದು ಒಳ್ಳೆಯದು. ಮಾತಂಗಿ ಸೂರ್ಯನನ್ನು ಆಳ್ತಾಳೆ. ಶ್ರೀರಾಮನೊಂದಿಗೆ ಇವಳ ಅವತಾರವನ್ನು ಹೊಂದಿಸಲಾಗಿದೆ. ಇವಳ ಆರಾಧನೆ ಮಾಡೋದ್ರಿಂದ ಸಂವಹನ, ಕಮ್ಯುನಿಕೇಷನ್ನು, ಬರವಣಿಗೆ, ಸಾರ್ವಜನಿಕ ಭಾಷಣದ ಮೇಲೆ ಪಾಂಡಿತ್ಯ, ತೀರ್ಪಿನ ಭಯವನ್ನು ನಿವಾರಿಸ್ತಕ್ಕಂಥದ್ದು. ವಿದ್ಯಾರ್ಥಿಗಳು, ಆಧ್ಯಾತ್ಮ ಶಿಕ್ಷಕರು ಇವಳನ್ನು ಆರಾಧಿಸಿದ್ರೆ ತುಂಬ ಒಳ್ಳೆ ಫಲ ಸಿಗುತ್ತೆ. ಇನ್ನು ಕಲೆ, ಸಂಗೀತ, ಭಾಷೆಯಲ್ಲಿ ಪಾಂಡಿತ್ಯ ಬೇಕು ಅನ್ನೋರು ಕೂಡ ಇವಳನ್ನು ಆರಾಧಿಸ್ತಕ್ಕಂಥದ್ದು. ಸ್ವಯಂ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಮತ್ತು ಧೈರ್ಯ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ನಾವೇನು ಭಯ ಇಲ್ಲದೆ ಏನು ಬೇಕಾದ್ರೂ ಸತ್ಯವನ್ನು ಮಾತಾಡಬಹುದು. ಜಗತ್ತು ಒಪ್ಪಿಕೊಳ್ಳದಿದ್ರೂ ಸಹ ನಮ್ಮ ಅಂತರಂಗವನ್ನು ವ್ಯಕ್ತಪಡಿಸ್ಕೋಬೇಕು. ಅದು ಎಲ್ರಿಗೂ ಆ ಶಕ್ತಿ ಇರಲ್ಲ. ಆ ಶಕ್ತಿ ಬೇಕು ಅಂದರೆ ಮಾತಂಗಿಯ ಆರಾಧನೆಯಿಂದ ಸಾಧ್ಯ. ಈಗ ಮಾತಂಗಿಯ ಸ್ತೋತ್ರವನ್ನು ಹೇಳ್ತಾ ಇದ್ದೀನಿ.
ಮಹಾಮತ್ತಾ ಮಾತಂಗಿನಿ ಸಿದ್ಧಿರೂಪಾ ತಥಾ ಯೋಗಿನಿ ಭದ್ರಕಾಳಿ ರಮಾ ಚ ಭವಾನಿ ಭಯಪ್ರೀತಿದಾ ಭೂತಿಯುಕ್ತಾ ಭವಾರಾಧಿಕಾ ಭೂತಿಸಂಪತ್ಕರೀ ಚ. ಜನಾಧೀಶಮಾನಾ ಧನಾಧಾರಾ ದೃಷ್ಟಿರ್ಧನೇಶಾ ಚಿರತಾ ಧೀರವಾಸಿ ಪರಾಂಗೀ ಪ್ರತ್ಕೃಷ್ಟಾ ಪ್ರಭಾರೂಪಿಣಿ ಕಾಮರೂಪಾ ಪ್ರಕೃಷ್ಟಾ ಮಹಾಕೀರ್ತಿದಾ ಕರ್ಣನಾಲಿ ಕರಾಳಿ ಭಗಘೋರರೂಪ ಭಗಾಂಗಿ ಭಗಾಭ್ಯ ಭಗಪ್ರೀತಿದಾ ಭೀಮರೂಪ ಭವಾನಿ ಮಹಾಕೌಶಿಕಿ ಕೋಶಪೂರ್ಣಾ ಕಿಶೋರಿ ಕಿಶೋರಪ್ರಿಯಾ ಸಂದ ಈಹ ಮಹಾಕಾರಣ ಕಾರಣ ಕರ್ಮಶೀಲಾ ಕಪಾಲಿ ಪ್ರಸಿದ್ಧ ಮಹಾಸಿದ್ಧಖಂಡ ಮಕಾರಪ್ರಿಯಾ ಮಾನರೂಪ ಮಹೇಶಿ ಮಹೋಲ್ಲಾಸಿನಿ ಲಾಸ್ಯಲೀಲಾಲಯಾಂಗಿ ಕ್ಷಮಾಕ್ಷೇಮಲೀಲಾ ಕ್ಷಪಾಕಾರಿಣಿ ಚ ಕ್ಷಯಪ್ರೀತಿದಾ ಭೂತಿಯುಕ್ತಾ ಭವಾನಿ ಭವಾರಾಧಿತಾ ಭೂತಿ ಸತ್ಯಾತ್ಮಿಕಾ ಚ ಪ್ರಭೋದ್ಭಾಸಿತಾ ಭಾನುಭಾಸ್ಕರಾ ಚ ಧರಾಧೀಶ ಮಾತಾ ಧನಾಗಾರ ದೃಷ್ಟಿರ್ಧನೇಶಾರ್ಚಿತಾ ಧೀಪರಾ ಧೀವರಾಂಗೀ ಪ್ರಕೃಷ್ಟಾ ಪ್ರಭಾರೂಪಿಣಿ ಪ್ರಾಣರೂಪಾ ಪ್ರಕೃಷ್ಟಸ್ವರೂಪಾ ಸ್ವರೂಪಪ್ರಿಯಾ ಚ ಕದಂಬಪ್ರಿಯಾ ಕೋಟರಿ ಕೋಟದೇಹಾ ಕ್ರಮಾ ಕೀರ್ತಿದಾ ಕರ್ಣರೂಪಾ ಚ ಲಕ್ಷ್ಮೀಃ ಕ್ಷಮಾಂಗಿ ಕ್ಷಯ ಪ್ರೇಮರೂಪಾ ಕ್ಷವಾಚಕ್ಷಯಾಕ್ಷ ಕ್ಷಯಾಶಾ ಕ್ಷಯಪ್ರಾಂತರಾ ಚ ಕ್ಷವಕ್ಯಾಮಿನಿ ಕ್ಷಾರಿಣಿ ಕ್ಷೀರಪೂಷಾ ಶಿವಾಂಗಿ ಚ ಶಾಕಂಭರಿ ಶಾಕದೇಹ ಮಹಾಶಾಕಯಜ್ಞಾ ಫಲಪ್ರಾಶಕಾ ಚ ಶಕಾಕ್ವಾ ಶಕಾದ್ವಾ ಶಕಾಖ್ಯಾ ಶಕಾ ಚ ಶಕಾಕ್ಷಾಂತರೋಷಾ ಸುರೇಶಾ ಸುರೇಖಾ ಮಹಾಶೇಷಯಜ್ಞೋಪವೀತಾ ಪ್ರಿಯಾ ಚ ಜಯಂತಿ ಜಯಾ ಜಾಗೃತಿ ಯೋಗ್ಯರೂಪಾ ಜಯಾಂಗಾ ಜಪಧ್ಯಾನ ಸಂತುಷ್ಟ ಸಂಜ್ಞಾ ಜಯಪ್ರಾಣರೂಪ ಜಯಸ್ವರ್ಣದೇಹ ಜಯಜ್ವಾಲಿನಿ ಯಾಮಿನಿ ಯಾಮ್ಯರೂಪ ಜಗನ್ಮಾತೃರೂಪ ಜಗದ್ರಕ್ಷಣಾ ಚ ಸ್ವದಾ ಪೌಷಡಂತ ವಿಲಂಬ ವಿಳಂಬ ಷಡಂಗ ಮಹಾಲಂಬ ರೂಪಾಸಿ ಹಸ್ತ ಪದಾಹಾರಿಣಿ ಹಾರಿಣಿ ಹಾರಿಣಿ ಚ ಮಹಾಮಂಗಳ ಮಂಗಳ ಪ್ರೇಮಕೀರ್ತಿರ್ನಿಶುಭಾಂಕ್ಷಿತ ಶುಭಂ ದರ್ಪಾಪಹ ಚ ಕಥಾನಂದ ಬೀಜಾದಿ ಮುಕ್ತಿಸ್ವರೂಪ ಕಥಾಚಂಡ ಮುಂಡಾಪದ ಮುಖ್ಯಚಂಡ ಪ್ರಚಂಡ ಪ್ರಚಂಡ ಮಹಾಚಂಡ ವೇಗ ಚಲಚ್ಛಾಮರ ಚಾಮರ ಚಂದ್ರಕೀರ್ತಿ ಸುಚಾಮಿಕರಾ ಛತ್ರಭೋಷೋಜ್ವಲಾಂಗಿ ಸುಸಂಗೀತಗೀತಂಚ ಮಯಾದಪಾಯಾತ್. ಇತಿ ತೇ ಕಥಿತಂ ದೇವಿ ನಾಮ್ನಾ ಎಷ್ಟೋತ್ತರಂ ಶತಂ ಗೋಪ್ಯಂಚ ಸರ್ವತಂತ್ರೇಷು ಗೋಪನೀಯಂಚ ಸರ್ವದಾ. ಶ್ರೀ ಜಗದಂಬಾರ್ಪಣಮಸ್ತು.